ಅಂಗಡಿ ಉದ್ಯಮಿ ಗೋಪಾಲಕೃಷ್ಣ ಮುಕುಂದ್ ಶಾನ್ಬಾಗ್ ಅವರು ತಮ್ಮ ಧರ್ಮಪತ್ನಿ ದಿವಂಗತ ಗಾಯತ್ರಿ ಬಾಯಿಯವರ ಸ್ಮರಣಾರ್ಥ ಐದು ಹೊಲಿಗೆ ಯಂತ್ರವನ್ನು ಚಿತ್ರಗಿ ಮಹಾತ್ಮ ಗಾಂಧಿ ಪ್ರೌಢಶಾಲೆಗೆ ದೇಣಿಗೆ ನೀಡುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು.
ಕುಮಟಾ ಪಟ್ಟಣದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಗೆ ಭೇಟಿ ನೀಡಿದ ಅಂಗಡಿ ಉದ್ಯಮಿ ಗೋಪಾಲಕೃಷ್ಣ ಮುಕುಂದ್ ಶಾನ್ಬಾಗ್ ಅವರು ತಮ್ಮ ಪುತ್ರ ಮುಕುಂದ್ ಶಾನ್ಬಾಗ್ ಜೊತೆ ಸೇರಿ ಒಂದು ಎಂಬ್ರಾಯ್ಡರಿ ಯಂತ್ರ ಸಹಿತ ಒಟ್ಟು ಆರು ಹೊಲಿಗೆ ಯಂತ್ರಗಳನ್ನು ಶಾಲಾ ಮುಖ್ಯೋಧ್ಯಾಪಕ ಪಾಂಡುರಂಗ್ ವಾಗ್ರೇಕರ್ ಅವರಿಗೆ ಹಸ್ತಾಂತರಿಸಿದರು. ನಂತರ ಮಾತನಾಡಿದ ಮುಕುಂದ್ ಶಾನ್ಬಾಗ್ ಅವರು, ನನ್ನ ತಾಯಿಗೆ ಹೊಲಿಗೆ ಎಂದರೆ ಪಂಚಪ್ರಾಣ. ಅವರು ರಚಿಸಿದ ಹಲವಾರು ಕರಕುಶಲ ಸಾಮಗ್ರಿಗಳು ಇನ್ನೂ ನಮ್ಮ ಮನೆಯಲ್ಲಿ ರಾರಾಜಿಸುತ್ತಿವೆ. ಈ ವಿದ್ಯೆಯು ಮುಂದಿನ ಜನಾಂಗಕ್ಕೆ ಆಸಕ್ತಿ ಕೆರಳಿಸಿ ಕರಗತವಾಗಿ ಭಾವಿ ಜೀವನದ ಒಂದಲ್ಲ ಒಂದು ಕಾಲಘಟ್ಟದಲ್ಲಿ ಸಹಕರಿಸುವಂತಾಗಲಿ ಎಂಬ ಸದಿಚ್ಛೆಯಿಂದ ಈ ಹೊಲಿಗೆ ಯಂತ್ರಗಳನ್ನು ನೀಡಿದ್ದೇವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಮುಖ್ಯ ಶಿಕ್ಷಕ ಪಾಂಡುರಂಗ್ ವಾಗ್ರೇಕರ್ ಮಾತನಾಡಿ, ಅನ್ನದಾನಂ ಮಹಾದಾನಂ ವಿದ್ಯಾದಾನಮತಃ ಪರಂ ಎಂಬ ಸಂಸ್ಕೃತ ವಾಣಿಯಂತೆ ಹೊಲಿಗೆ ವಿದ್ಯೆಯ ಉಪಕರಣ ದಾನಕ್ಕೆ ಕಾರಣೀಕರ್ತರಾದ ಮಹನೀಯರನ್ನ ಶಾಲಾ ಆಡಳಿತ ಮಂಡಳಿ ಹಾಗೂ ವಿದ್ಯಾಸಂಸ್ಥೆಯ ಪರವಾಗಿ ತುಂಬು ಹೃದಯದಿಂದ ಅಭಿನಂದಿಸಿ ಗೌರವಿಸಿದರು.
ಸಂತೆ ಆರಂಭದಲ್ಲಿ ಅವರಿಗೆ ಕರೆದಿದ್ರು. ಮ್ಯಾಟ್ರಿಕ್ ಮೇಳ ಇರ್ತದೆ ನಮ್ಮದು ಗ್ಯಾದರಿಂಗ್ ಬಂದ್ಗಡೆ. ಆಮೇಲೆ ಗ್ಯಾದರಿಂಗ್ ದಿವಸ ತಾಯಿಯ ಹೆಸರಲ್ಲಿ ಉಪಹಾರದ ವ್ಯವಸ್ಥೆ ಅಂತೇಳಿ ಅಲ್ಲ. ಈ ಸಲ ಊಟದ ಬೇಕಾದ್ರೆ ಊಟ ಕೊಡ್ತೇವೆ, ಪ್ರದೀಪ್ ಸರ್ ಅವರು ತಾಯಿಯ ಹೆಸರಲ್ಲಿ ಉಪಹಾರ ಕೊಡ್ತಾರೆ. ತಾನು ಹೇಗೆ ಬೇಕಾದ್ರೂ ಅಡ್ಜಸ್ಟ್ ಆಗ್ತದೆ. ಪ್ರದೀಪ್ ಸರ್ ಹಾಗೆ ತಾನು ಯಾವ್ದು ಬೇಕಾದ್ರೆ ಅಡ್ಜಸ್ಟ್ ಆಗ್ತದೆ ಅಥವಾ ಕೊಡಬೇಕು.
ವಿದ್ಯಾರ್ಥಿನಿಯರ ಪ್ರಾರ್ಥಿಸಿದರು. ಶಿಕ್ಷಕ ವಿಷ್ಣು ಭಟ್ ಸ್ವಾಗತಿಸಿ ದಾನಿಗಳನ್ನು ಪರಿಚಯಿಸಿದರು. ವೈದಿಕ ಸುಮಂತ್ ಆಚಾರ್ಯ ಷೋಡಶೋಪಚಾರ ಪೂಜೆ ನೆರವೇರಿಸಿದರು. ಕ್ರಾಫ್ಟ್ ಶಿಕ್ಷಕಿ ಚಂದ್ರಕಲಾ ಆಚಾರ್ಯ ಕಾರ್ಯಕ್ರಮ ನಿರ್ವಹಿಸಿದರು. ಶಿಕ್ಷಕ ಕಿರಣ್ ಪ್ರಭು ನಿರೂಪಿಸಿದರು. ಸರ್ವ ಶಿಕ್ಷಕ ಶಿಕ್ಷಕೇತರ ವೃಂದ ಸಹಕರಿಸಿದರು. ಸೊಗಸಾಗಿ ಮೂಡಿಬಂದ ಈ ಕಾರ್ಯಕ್ರಮಕ್ಕೆ ಶಾಲೆಯ ಸರ್ವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರೇಕ್ಷಕರಾಗಿ ಸಾಕ್ಷಿಯಾದರು. Canara Plus News, Kumta.